Hi all, ಇವತ್ತು ನಾನು ಫುಲ್ಲು ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಔಟ್ಸೈಡ್ ಹೋಗ್ತಾ ಇದ್ದೀನಿ, ಸ್ವಲ್ಪ ಶಾಪಿಂಗ್ ಶಾಪಿಂಗ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ವಾಯ್ಸ್ ಕೊಟ್ಟು ರೆಕಾರ್ಡ್ ಮಾಡಿದ್ದೆ, ಬಟ್ ನಮ್ಮ ಮನೆ ಎದುರುಗಡೆ ಕೆಲಸ ನಡೀತಿರೋದ್ರಿಂದ ನನ್ನ ವಾಯ್ಸ್ ಏನೂ ಕೇಳಿಸಿರ್ಲಿಲ್ಲ. ಸೊ ನಾನು ಇವಾಗ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಈ ಥರ ರೆಡಿ ಆಗಿದ್ದೀನಿ. ಒಂದು ಶಾರ್ಟ್ ಕುರ್ತಾ ಹಾಕ್ಕೊಂಡು ಒಂದು ಬ್ಲ್ಯಾಕ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಡೇ ನಾವು ರತ್ನಮ್ ಸಿಲ್ಕ್ಸ್ ಹೋಗಿದ್ವಿ. ಅಲ್ಲಿ ನಮ್ಗೆ ಯಾವುದು ಕಲೆಕ್ಷನ್ ಸಿಕ್ಕಲಿಲ್ಲ, ನಮಗೆ ಬೇಕಾಗಿರೋ ಸಿಕ್ಕಲಿಲ್ಲ. ಸೊ ನಾವಿವತ್ತು ಕೆಂಗೇರಿಲೇ ಒಂದು ಶಾಪ್ ನೋಡಿದ್ದೀವಿ. ಸೊ ಎಲ್ಲರೂ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಬನ್ನಿ ಹೋಗೋಣ. ನನ್ನ ಫ್ರೆಂಡ್ಸ್ ಎಲ್ಲ ಕೆಳಗಡೆ ಕಾಯ್ತಾ ಇದ್ದಾರೆ. ಏನೇನು ಶಾಪಿಂಗ್ ಮಾಡ್ಕೊಂಬರ್ತೀನಿ, ಬನ್ನಿ ಹೋಗಿ ನೋಡೋಣ. Let's go. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ನಾವಿವತ್ತು ಶಾಪಿಂಗ್ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀವಿ with my neighbours neighbour friends ಜೊತೆ ನಾನು ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀನಿ. ಹಬ್ಬಕ್ಕೆ ಸ್ಯಾರಿ ತೊಗೋಬೇಕಾಗಿತ್ತು. ಸೊ ಸ್ಯಾರಿ ತೊಗೊಂಬರೋದಕ್ಕೆ ನಮ್ಮ ನೈಬರ್ಸ್ ಎಲ್ಲ ಜೊತೇಲಿ ಹೋಗ್ತಾ ಇದ್ದೀವಿ. ನಾವೀಗ ಪ್ಲೇಸ್ ರೀಚ್ ಆದ್ವಿ, ಬಟ್ ನಮಗೆ ಪರ್ಟಿಕ್ಯುಲರಾಗಿ ಆ ಶಾಪ್ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ನಾವು ಓಲಾ ಮಾಡ್ಕೊಂಬಂದಿದ್ದ ಪ್ಲೇಸ್ಗೆ ಅವ್ರು ನಮ್ಮನ್ನ ಬಿಟ್ಟರು. ಈಗ ನಾವು ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ, ಕಾಲ್ ಮಾಡಿ ಅಡ್ರೆಸ್ ಕೇಳ್ತಾ ಇದ್ದೀವಿ. ಬಟ್ ಸೇಮ್ ರೋಡು, ಸ್ವಲ್ಪ ಮುಂದೆ ಹೋಗಬೇಕು. ಮುಂದೆ ಹೋದರೆ ಅಲ್ಲೇ ಇದೆ ಶಾಪು. ಅದು ಶಾಪ್ ಅಲ್ಲ, ಲೈಕ್ ಮನೆ. ಮನೆ ಅಂದರೆ ಅವರೇ ಮನೆಯಲ್ಲಿ ಸೇಲ್ ಮಾಡ್ತಿದ್ದಾರೆ, ಆರ್ ಎಸ್ ಫ್ಯಾಷನ್ಸ್ ಅಂತ. ಅವರು ಓನ್ ಮನೆಯಲ್ಲಿ ರೀಟೇಲ್ ಆ್ಯಂಡ್ ಹೋಲ್ಸೇಲ್ಗೆ ಸ್ಯಾರೀಸ್ನ ಸೇಲ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರದ್ದು ಬಂದು ಆನ್ಲೈನ್ ಬಿಸ್ನೆಸ್ ಅಂತೆ, ಆನ್ಲೈನಲ್ಲೇ ಅವ್ರು ಸೇಲ್ ಮಾಡ್ತಾ ಇದ್ದಿದ್ದು. ಇವಾಗ ರೀಸೆಂಟಾಗಿ ಡೈರೆಕ್ಟಾಗಿ ಬೇಕಾದರೂ ಬಂದು ತೊಗೋಬೋದು. ನೋಡಿ, ಇದೇ ನಾನು ಹೇಳಿದ್ದು ಆರ್ ಎಸ್ ಫ್ಯಾಷನ್ ಅವ್ರ ಮನೆ. ಈಗ ಎಂಟರ್ ಆಗ್ತಾ ಇದ್ದೀವಿ ನಾವು. ಒಳಗಡೆ ಎಂಟರ್ ಆದ ತಕ್ಷಣ ನೋಡಿ ಎಷ್ಟು ಹ್ಯೂಜ್ ವೆರೈಟೀಸ್ ಇದೆ ಅಂದರೆ, ಎಷ್ಟೊಂದು ಸ್ಯಾರೀಸ್ ಇದೆ ಅಂದರೆ ನಿಮ್ಗೆ ಯಾವ ಸ್ಯಾರೀಸ್ ಬೇಕಾದ್ರೂ ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಬನ್ನಿ ಇವಾಗ ನಾವು ಯಾವ್ಯಾವ ಕಲೆಕ್ಷನ್ ಇದೆ, ಯಾವ್ಯಾವ ವೆರೈಟೀಸ್ ಇದೆ ಅಂತ ನೋಡೋಣ, ಏನು ಪ್ರೈಸ್ ರೇಂಜ್ ಇದೆ ಅಂತ. ನಾವು ಅಲ್ಲಿ ಬಂದ ತಕ್ಷಣ ಅಲ್ಲಿ ಸ್ಯಾರೀಸ್ ಇಟ್ಟಿದ್ರು. ಆ ಸ್ಯಾರೀಸ್ ನೋಡಿದ ತಕ್ಷಣ ಇಷ್ಟ ಆಯ್ತು ನಮಗೆ. ಸೊ ಆ ಸ್ಯಾರೀಸ್ನೇ ಫಸ್ಟ್ ತೊಗೊಂಡ್ವಿ ನಾವು. ಈ ಥರ ವೆರೈಟೀಸಲ್ಲಿ ತೋರಿಸಿ. ಆ್ಯಕ್ಚುಲಿ ನಾವು ಒಂದು ಅಮೌಂಟ್ ಒಂದು ರೇಂಜ್ ನೋಡ್ಕೊಂಡು ಹೋಗಿದ್ವಿ, ಈ ರೇಂಜಲ್ಲಿ ನಮಗೆ ಬೇಕು ಅಂತ. ಸೊ ಆ ರೇಂಜಲ್ಲೇ ನಾವು ಹುಡುಕ್ತಾ ಇದ್ದೀವಿ. ಬಟ್ ಅದಕ್ಕೆ ಸ್ವಲ್ಪ ಇದು ನಿಯರೆಸ್ಟ್ ಆಗಿತ್ತು. ನೋಡಿದೆಲ್ಲ ಇದೆಲ್ಲ ಬ್ಲೂ ಕಲರ್ದು, ಆ ಬ್ಲೂ ಕಲರ್ದು it's like georgette material, ತುಂಬಾ ಚೆನ್ನಾಗಿದೆ. ಬಟ್ ಫುಲ್ ಪ್ಲೇನು, ಬಾರ್ಡರ್ ಮಾತ್ರ ಆ ಥರ ವರ್ಕ್ ಇದೆ ಅಷ್ಟೇ. ಅದು ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಹೇಳಿದ್ರು ಅವರು. ನೋಡಿ, ಇದರಲ್ಲಿ ಇಷ್ಟೊಂದು ಕಲರ್ಸ್ ಇದೆ. ಇದೆಲ್ಲ ಫುಲ್ ಕಲರ್ಸೇನೆ. ನಾವು ಕಲರ್ಸ್ ಕೇಳಿದ್ವಿ ಯಾವುದ್ಯಾವ್ದು ಕಲರ್ಸ್ ಇದೆ ಅಂತ. ನೆಕ್ಸ್ಟು ನಾನು ಒಂದ್ಸಲ ಶಾಪ್ ಫುಲ್ ತೋರಿಸ್ತೀನಿ ಹೇಗಿದೆ shop and dresses, sorry sarees ಎಲ್ಲ ತೋರಿಸ್ತೀನಿ. ನೋಡಿ, ಇದೆಲ್ಲ ಫುಲ್ಲು ಒಂದು ಮನೆ ಫುಲ್ಲು ಅವರು ಸ್ಯಾರೀಸನ್ನೇ ಇಟ್ಕೊಂಡಿದ್ದಾರೆ. ಯಾವ ವೆರೈಟೀಸ್ ಬೇಕ್ತೀರ, ಮೈಸೂರು ಸಿಲ್ಕ್ ಇದೆ, ಸಿಲ್ಕ್ಸ್ ಇದೆ, ಕಾಂಚೀಪುರಂ ಕಾಂಚೀಪುರಂ ಸಿಲ್ಕ್ಸ್ ಇದೆ, ಸಿಲ್ಕ್ ಸ್ಯಾರೀಸು ಯಾವುದೇ ಬೇಕು ಅದಿದೆ. And fancy sarees, cotton sarees, soft silks, ನಿಮ್ಗೆ ಯಾವ ವೆರೈಟೀಸ್ ಬೇಕು ಎಲ್ಲ ವೆರೈಟೀಸ್ ಇದೆ ನೋಡಿ. ಇಲ್ಲಿ ಎಷ್ಟಿದೆ ಕಲರ್ಸು ಅಷ್ಟೇ, ನೀವು ಯಾವ್ಯಾವ ಕಲರ್ಸ್ ಕೇಳ್ತೀರಾ ಎಲ್ಲ ಕಲರ್ಸನ್ನು ಕೊಡ್ತಾರೆ. ಇದು ಪೋಂಚ ಪೋಚಂಪಲ್ಲಿ ಸಿಲ್ಕ್ಸ್ ಅಂತೆ, ಪೋಚಂಪಲ್ಲಿ ಸಿಲ್ಕ್ಸ್. ಆ್ಯಕ್ಚುಲಿ ರಂಜಿತಾ ಅವ್ರು ನೋಡ್ತಾ ಇದ್ರು, ಅವ್ರ ಸಿಸ್ಟರ್ ಏನೋ ಕೇಳಿದ್ರಂತೆ, ಸೊ ನೋಡ್ತಾ ಇದ್ದಾರೆ ನೋಡಿ. ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇದೆಲ್ಲ, ಅದೆಲ್ಲ ಜಾರ್ಜೆಟ್ ಸ್ಯಾರೀಸ್. ತುಂಬ ಹ್ಯೂಜ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ನೋಡಿ. ಮೇಲೆಲ್ಲ ಫುಲ್ ಕಾಟನ್ ಸ್ಯಾರೀಸ್ ಇದೆ. ನಾವು ಒಂದಷ್ಟು ರಾಶಿ ಇಟ್ಕೊಂಡು ನೋಡ್ತಾ ಇದ್ದೀವಿ ನೋಡಿ. ಇಲ್ಲೆಲ್ಲ ಇಲ್ಲೆಲ್ಲ ಬರೀ ಸ್ಯಾರೀಸೇನೆ. ನೀವು ಯಾವ ಸ್ಯಾರೀಸ್ ಕೇಳ್ತೀರಾ ಆ ಸ್ಯಾರೀಸ್ ಕೊಡ್ತಾರೆ ಅವರು ನೋಡಿ. ಇಲ್ಲೆಲ್ಲ ಇಲ್ಲೆಲ್ಲ ನಮಗೆ ಸ್ಮಾಲ್ ಸ್ಮಾಲ್ ಸ್ಯಾರೀಸ್ ಬೇಕು ಅಂದರೆ, ಈಗ ನಮಗೆ ಗಿಫ್ಟ್ ಪರ್ಪಸ್ಗೆ ನಮ್ಗೆ ಏನಾದರೂ ಸ್ಯಾರೀಸ್ ಬೇಕು ಅಂದರೆ ಎಲ್ಲದಕ್ಕೂ ಸಿಗುತ್ತೆ ನೋಡಿ. ಇದು ನಮಗೆ ತುಂಬ ಇಷ್ಟ ಆಯಿತು ಇದು ಸ್ಯಾರಿ. ಇದು ಇದ್ರ ಪ್ರೈಸ್ ಬಂದು ಜಸ್ಟ್ ಟೂ ಫಿಫ್ಟಿ ರುಪೀಸ್ ಅದು. ಜಾರ್ಜೆಸ್ ಜಾರ್ಜೆಟ್ ಆರ್ ಸಿನ್ ಶಿಫಾನ್ ಶಿಫಾನ್ ಥರ ಸ್ಯಾರಿ ಅದು. ಇದರಲ್ಲಿ ವೆರೈಟೀಸ್ ಆಫ್ ಕಲರ್ಸ್ ಇದೆ ನೋಡಿ. ಇದು blue and white and purple and white and green and white ಇದೆ. ಬನ್ನಿ ತೋರಿಸ್ತೀನಿ.
ಈಗ ಕೊಟ್ರಲ್ಲ ಹೀಗೆ.
ಹಂಗೆ ಮಾಡಬೇಕು.
ಓಕೆ,
ಎಲ್ಲರಿಗೂ ಒಂದೊಂದು ಕೆಲಸ, ನಾಲ್ಕು ಜನ
ನನ್ ಗ್ರೀನು ಇಲ್ಲ ಪರ್ಪಲ್.
ಪರ್ಪಲ್.
ನೀವು ಪರ್ಪಲ್ ತಗೋತೀನ ತಗೊಳ್ಳಿ, ಪರವಾಗಿಲ್ಲ. ಎಲ್ಲರೂ ಪರ್ಪಲ್ಲೇ ತಗೋಬಿಡೋಣ ಹೇಳಿ.
ಇದು ನಾಲ್ಕು ಪೀಸ್ ಸಿಗುತ್ತಾ?
ಬರೆಯೋದೆಲ್ಲ ಕೈಲಿ ಹಿಡ್ಕೊಳಕ್ ಅಷ್ಟೇ.
ಸಿಗುತ್ತೆ. ಇದು ಒಂದೇ
<laughs> ಚೆನ್ನಾಗಿದೆ, ತಗೊಳ್ಳಿ.
ತಗೊಳ್ಳೋಣವಾ?
ತಾಕಳ ಏನ್ ಈ ಹಬ್ಬಕ್ಕೆ ಉಟ್ಕೊಳಕ್
ಏ ಸುಮ್ಮನೆ ಜಸ್ಟ್
ಇಲ್ಲ, ಸುಮ್ಮನೆ ಒಂದ್ ಇರ್ಲಿ, ಎಲ್ಲಾರು ಹೋದಾಗ ಹಾಕೊಳ್ಳೋಣ.
ಇನ್ನು ಇರುತ್ತೆ ನೋಡಿ ವೆರೈಟಿ.
ಎಲ್ಲಾದ್ರೂ ಹೋದಾಗ.
ಗ್ರೀನ್ ಒಂದಿದೆ, ಪಿಂಕ್ ಒಂದಿದೆ.
ನಂಗೆ ಗ್ರೀನು, ಬ್ಲೂ ಬೇಡ, ಬ್ಲೂ ತುಂಬಾ ಇದೆ.
ಇದೊಂದಿರ್ಲಿ, ಬನ್ನಿ ನೋಡೋಣ.
ಈಗ ಇದ್ರಲ್ಲಿ ಯಾವ ಸೆಲೆಕ್ಟ್ ಆಯ್ತು?
ಅವ್ನು ಮಲಗಿಸ್ಬಿಡಿ. ಪಿಂಕು ಚೆನ್ನಾಗಿದೆ.
ಅವ್ನ್ ಮಲ್ಗಲ್ಲ, ನೀನ್ ನೋಡ.
ಗ್ರೀನ್ ತಗೊಂಡಿದ್ದಾರೆ. ಹ್ಮ್
ಬ್ಲೂ ಚೆನ್ನಾಗಿರುತ್ತೆ, ಬಟ್ ಬ್ಲೂಗಿಂತ ನಂಗೆ ಗ್ರೀನ್ ಇಷ್ಟ ಅಂತ. ಡ್ರೆಸ್ಗಳು ಎಲ್ಲ
ನೀವೊಂದು ತಗೊಳ್ಳಿ. ಹ್ಮ್ ಚೆನ್ನಾಗಿರುತ್ತೆ.
ಅದಿರ್ಲಿ ಬಿಡಿ, ಆಮೇಲೆ ನೋಡೋಣ.
ಹ್ಮ್ ನೋಡಿ, ನಾವು ಬಂದಿದ್ದೇ ಯಾವುದೋ ಸ್ಯಾರಿ ತೊಗೊಳೋದಕ್ಕೆ, ಬಟ್ ಸ್ಟಾರ್ಟಿಂಗ್ ನಾವು ತೊಗೊಂಡಿದ್ದೇ ಬೇರೆ ಸೀರೆ. ಅದು ತುಂಬ ಚೆನ್ನಾಗಿತ್ತು ಶಿಫಾನ್ ಸ್ಯಾರಿ. ನಮಗಂತೂ ಆ ಕಲರ್, ಆ ಥರ ವೈಟ್ ಕಾಂಬಿನೇಷನ್ಗೆ ಕಲ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನ ಎತ್ತಿಟ್ಕೊಂಡ್ವಿ. ನೆಕ್ಸ್ಟ್ ನೋಡಿ, ಇದೆಲ್ಲ ಸ್ಮಾಲ್ ಬಾರ್ಡರ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಕ್ಲಾತೇ ಅಷ್ಟೇ ತುಂಬ ಸಾಫ್ಟಾಗಿದೆ. ಆ್ಯಂಡ್ ಇವಾಗೆಲ್ಲ ಟ್ರೆಂಡ್ ಅಲ್ವಾ, ಈ ಥರ ಮೈಸೂರು ಸಿಲ್ಕ್ ಥರ ಕಾಣಿಸುತ್ತೆ, ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಥರ ಕಾಣಿಸುತ್ತೆ ಅಂತ ಹೇಳಿ ತಗೊಳ್ಳೋಣ. ಅದಕ್ಕೆ ವೈಟ್ ಬ್ಲೌಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ. ಬಟ್ ನೋಡೋಣ, ಎಲ್ರಿಗೂ ಕಲರ್ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಸೇಮ್ ಇದು ಜಾರ್ಜೆಟ್ ಇದು, ಬಾರ್ಡ್ರ್ ಮಾತ್ರ ಎಷ್ಟಿದೆ, ಫುಲ್ ಪ್ಲೇನು. ಆ್ಯಂಡ್ ಬ್ಲೌಸ್ ಬಂದು ಗೋಲ್ಡನ್ ಕಲರ್ ಇರುತ್ತೆ. ನಾವು ಅದನ್ನು ಬೇಡ, ಈ ಥರ ಸ್ಮಾಲ್ ಬಾರ್ಡ್ರಲ್ಲಿ ಏನಾದರೂ ನೋಡೋಣ ಅಂತ.
ಬಟ್ ಕಲರ್ಸ್ ಮಾತ್ರ ನೀವು ಯಾವುದೇ ಸ್ಯಾರಿ ತೊಗೊಂಡ್ರು ಒಂದಷ್ಟು ಕಲರ್ಸ್ ಕೊಡ್ತಾರೆ ನೋಡಿ. ಗ್ರೀನು ಇದನ್ನು ತೆಗೆದಿಟ್ಕೊಂಡ್ವಿ, ನೋಡೋಣ ಇದನ್ನು ತೊಗೊಳ್ಳೋಣವಾ ಅಂತ. Green, blue and pink. But ಒಂದಷ್ಟು ಇಷ್ಟ ಆಯಿತು ನಮಗೆ. ಮೇಡಮ್ ಎತ್ತಿಡಿ ಮೇಡಮ್, ನಾವು ಇದು ಸೆಲೆಕ್ಟ್ ಮಾಡಿದ್ದೀವಿ, ಬಟ್ ಲಾಸ್ಟಲ್ಲಿ ಫೈನಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದರಲ್ಲಿ ತ್ರೀ ಕಲರ್ಸ್ ಇತ್ತು ಅನಿಸುತ್ತೆ, ಬಟ್ ನಮಗೆ ಡಾರ್ಕ್ ಕಲರ್ಸಲ್ಲಿ ಈ ತ್ರೀ ಕಲರ್ಸ್ ಇತ್ತು. ಬಟ್ ಸ್ವಲ್ಪ ಲೈಟ್ ಕಲರ್ಸೂ ಇತ್ತು, ಅದು ಬೇಡ ಇದಿರಲಿ. ನೋಡಿ ನೆಕ್ಸ್ಟ್ ಕೊಡ್ತಾ ಇದ್ದಾರೆ ಕಲರ್ಸ್. ಸ್ವಲ್ಪ ಬಾರ್ಡರ್ ಚೇಂಜ್ ಇದು. ಇದು ಅಷ್ಟೇ ಪ್ರೈಸ್ ಬಂದು ಏಯ್ಟ್ ನೈಂಟಿ ನೈನ್ ರುಪೀಸ್ ಇದು ಪ್ರೈಸ್ ಹೇಳಿದ್ರು ಅವರು. ಅದಕ್ಕೆ ಪ್ರೈಸ್ಗೆ ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು ನಮಗೆ. ಸೊ ನೋಡೋಣ, ಸೆಲೆಕ್ಟ್ ಮಾಡಿಡೋಣ, ಬೇಕಾದರೆ ನೆಕ್ಸ್ಟ್ ನೋಡಿ ತೊಗೊಳ್ಳೋಣ ಅಂತ ಹೇಳಿದ್ವಿ.
ಹಾ, ಬೇಕಾದ್ರೆ ಆಲ್ಟರ್ನೇಟ್ ಹಾಕೋಬಹುದು ಇದಕ್ಕೆ.
ಹ್ಞೂ ರೆಡ್ ಹಾಕೊಂಡ್ರೆ ಮರೂನ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಈ ತರ ಡಾರ್ಕ್ ರೆಡ್ ಚೆನ್ನಾಗಿರುತ್ತೆ. ಗ್ರೀನು ಕೂಡ ಸೂಟ್ ಆಗುತ್ತೆ ಹೇಳ್ಬೇಕು ಅಂದ್ರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಚೆನ್ನಾಗಿ ಬರುತ್ತೆ ಇದು. ಮ್ಯಾಮ್, ಇದೇನ್ ಪ್ರೈಸ್ ಇದೆ?
Thousand two fifty. Hello, ಹಾಂ ಹೌದು, ಹಾಂ ಓಪನ್ ಇದೆ ಮೇಡಮ್.
ಫ್ಯಾನ್ಸಿ ಸೀರೆಸ್ ತೋರಿಸಿ,
ಹ್ಮ್
ಶೇಪ್ ವೇರ್ ಬೇಕಾದ್ರೆ.
ಹಾಂ ಬನ್ನಿ madam, two o'clock lunch time ಇರುತ್ತೆ.
ಹ್ಮ್
ಹಾಂ ಹಾಂ ಒಂದು ಹಾಫ್ ಆನ್ ಅವರ್ ಬನ್ನಿ, ಓಪನ್ ಮಾಡಿ.
ಏಯ್ಟಿ ಅಂದ್ರೆ
ಹ್ಞೂ ಸಾಲದ ಬಟ್ಟೆ
ಏಯ್ಟಿ ಸಾಕಾಗ.
ಅಮ್ಮಂಗ
ಚೆನ್ನಾಗಿತ್ತಾ? ಹ್ಞೂ ನೋಡಿದ್ರಲ್ಲ ನೀನು ನೋಡಿ.
ಕಾಂಬಿನೇಷನ್ ನೋಡ್ಬಿಟ್ಟು ಇಷ್ಟಪಟ್ಟೆ. ಕಾಂಬಿನೇಷನ್ ನೋಡ್ಬಿಟ್ಟು ತಗೊಂಡೆ.
ಓ, ನಿನ್ನೆ ಎರಡ್ ಸಾವಿರ ಹಾಕಿದೀನಿ, ತಿರ್ಗಾ ಅದಕ್ಕೆ ಇದಕ್ಕೆ ಹಾಕೊಂಡ್ ನಮ್ಮ ಮನೆಯವ್ರು ಏನು ಇಲ್ಲ.
ಯಾವ್ದು ಮರ್ತ್ಕೊಂಬಿಡಿ,
ಹ್ಞೂ ನಿನ್ನೆ ನಾವು ಹೋಗೇ ಇಲ್ಲ ಅಲ್ಲಿಗೆ.
ನಿನ್ನೆ ಹೋಗೇ ಇಲ್ಲ.
ಎಷ್ಟು ಪ್ರೈಸ್ ಇದೆ?
ಎಷ್ಟು ಹೇಳಿದ್ರಿ madam?
One four double nine.
One four double nine.
ನಿನ್ನೆ ತಗೊಂಡಿಲ್ಲ ಅಂದ್ರೆ ಇನ್ನೊಂದು ಫೈವ್ ಹಂಡ್ರೆಡ್ ಹಾಕಿ ಎರಡು ತಗೊಂಡು,
ಹ್ಞೂ
ಹ್ಮ್ ಹ್ಮ್ ಹೌದು.
ಅದೊಂದು ಇದೊಂದು ಅನ್ಕೊಂಡು ತಗೊಂಡು.
ಚೆನ್ನಾಗಿದೆ ಅದಲ್ಲ. ಹ್ಮ್ ಕಾಂಬಿನೇಷನ್.
ಹ್ಞೂ ನೆಕ್ಸ್ಟು ಅವ್ರು ಇನ್ನೊಂದು ಈ ಥರ ಸ್ಯಾರಿ ತೋರಿಸಿದ್ರು. ಇದು ಜಾರ್ಜೆಟ್ ಮೆಟೀರಿಯಲ್ ಸ್ಯಾರಿ, ತುಂಬ ಸಾಫ್ಟಾಗಿದೆ. ಆ್ಯಂಡ್ ನಾವೇನು ಅಂದ್ಕೊಂಡ್ವಿ, ಫಸ್ಟು ನೋಡಿದ್ವಲ್ಲ ಪ್ಲೇನ್ ಬಾರ್ಡ್ರ್ ಮಾತ್ರ ಇತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಕ್ಚುಲಿ ಅದು ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ನೆಕ್ಸ್ಟು ಇದನ್ನು ತೋರಿಸಿದ ತಕ್ಷಣ ಇದಕ್ಕೆಲ್ಲ ಡೈವರ್ಟ್ ಆಗಿಬಿಟ್ವಿ ನಾವು. ಓ ತುಂಬ ತುಂಬ ಚೆನ್ನಾಗಿದೆ ಇದು, ತುಂಬ ರಿಚ್ ಆಗಿದೆ ಅಂತ ಹೇಳಿ. ನೋಡಿ ಸ್ವಲ್ಪ ನಿಜ ತುಂಬ ಚೆನ್ನಾಗಿತ್ತಿದ್ದು. ಆ್ಯಂಡ್ ಉಟ್ಕೊಂಡ್ರೆ ಸ್ಯಾರಿ ನೀಟಾಗಿ ಕುತ್ಕೊಳ್ಳುತ್ತೆ. ಆ್ಯಂಡ್ ನಮಗೆಲ್ಲ ಕ್ಯಾರಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ನೋಡಿ ತುಂಬಾ ಚೆನ್ನಾಗಿದೆ ಸ್ಯಾರಿ. ಆ್ಯಂಡ್ ಏನಾಯ್ತು ಅಂದರೆ ಅವ್ರು ಎಸ್ಟರ್ಡೇ ಯಾರೋ ಬಂದು ಫುಲ್ಲು ಹೋಲ್ಸೇಲಲ್ಲಿ ತುಂಬ ತೊಗೊಂಡೋದ್ರಂತೆ. ಕಲರ್ಸು ಉಳ್ಕೊಂಡಿದ್ದೆ ಇಷ್ಟು. ರೆಡ್ ಇತ್ತು, ಪಿಂಕಲ್ಲಿ ಒಂದೇ ಇದ್ದಿದ್ದು, ರೆಡ್ಡಲ್ಲಿ ಟೂ ಇತ್ತು ಆ್ಯಂಡ್ ಗ್ರೀನಲ್ಲಿ ಫೋರ್ ಇತ್ತು ಆ್ಯಂಡ್ ಬ್ಲೂ ಇತ್ತಂತೆ. ಎಲ್ಲ ಖಾಲಿ ಆಗಿದೆ ಮ್ಯಾಮ್, ನಿನ್ನೆ ಬಂದಿದ್ದರೆ ನಿಮಗೆ ಎಲ್ರಿಗೂ ಒಂದೊಂದು ಕಲರ್ ಸಿಗ್ತಾಯಿತ್ತು ಅಂತ ಹೇಳಿದ್ರು. ಕಲರ್ಸ್ ಮಾತ್ರ ನಿಜ ತುಂಬ ಚೆನ್ನಾಗಿತ್ತು, ಒಂದಕ್ಕಿಂತ ಕಲರ್ಸ್ ಚೆನ್ನಾಗಿತ್ತು. ಆ್ಯಂಡ್ ಇದರಲ್ಲಿ ಗೋಲ್ಡ್ ಇದೆ, ಗೋಲ್ಡ್ ಇಲ್ಲಿದೆಯಲ್ಲ ಅದು ಗೋಲ್ಡ್ ಇತ್ತು, ಸಿಲ್ವರ್ ಇದೆಯಲ್ಲ ಆ ಜಾಗದಲ್ಲಿ ಗೋಲ್ಡ್ ಇತ್ತು. ಬಟ್ ನಮಗೆ ಗೋಲ್ಡ್ ಬೇಡ, ನಮಗೆ ಸಿಲ್ವರೇ ಬೇಕು ಅಂತ ಹೇಳ್ತಾ ಇದ್ವಿ. ಬಟ್ ಅವ್ರು ಇರೋದೇ ಇಷ್ಟು ಕಲರ್ಸು ಮ್ಯಾಮ್, ನಿನ್ನೆ ಬಂದರೆ ಇದ್ದರೆ ಸಿಗ್ತಾಯಿತ್ತು ಅಂತ ಹೇಳ್ತಾಯಿದ್ರು.
ನೋಡಿ, ನಾವು ಲಾಸ್ಟಲ್ಲಿ ಇಷ್ಟು ಸ್ಯಾರಿನೂ ಇಟ್ಕೊಂಡಿದ್ದೀವಿ. ಒಂದ್ಸಲ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ಗ್ರೀನ್, ರೆಡ್, ಪಿಂಕ್ ಮತ್ತು ರೆಡ್ಡು, ಗ್ರೀನು, ಇಷ್ಟು ಕಲರ್ಸ್ ಇತ್ತು ಅಷ್ಟೇ. ಬೇರೆ ಇನ್ಯಾವ ಕಲರ್ಸು ಇರಲಿಲ್ಲ. ಬಟ್ ನೋಡೋಣ, ತಗೋತೀವ ತೊಗೊಳಲ್ವಾ. ಬಟ್ ಯಾರ್ಯಾರು ಯಾವ್ಯಾವ ಕಲರ್ಸ್ ತೊಗೊಂಡ್ವಿ ವಿಡಿಯೋ ಎಂಡಿಂಗ್ ತನಕ ನೋಡಿ. ಆ್ಯಂಡ್ ನನಗೆ ಈ ಕಲರ್ ತುಂಬ ಇಷ್ಟ ಆಗಿತ್ತು, ಆ್ಯಂಡ್ ನನಗೆ ಈ ಸೀರೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ನನ್ನ ಹತ್ರನೇ ಇಟ್ಕೊಂಡಿದ್ದೆ. ತೊಗೊಳ್ಳ ಬೇಡವಾ ತೊಗೊಳ್ಳ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಫೈನಲ್ ಡಿಸೈಡ್ ಮಾಡೋಣ. ಎಲ್ಲಿ ತೋರಿಸಿ, ಎಲ್ಲಿ ಇದು ತೋರಿಸಿ.
ಹೌದಾ ಸರ್? ಇದು ಓಪನ್ ಮಾಡಿ ತೋರಿಸಿ.
ಇದರಲ್ಲಿ ಒಂದೇ ಕಲರ್ ಬೇಕಾದ್ರೆ ಸಿಗುತ್ತೆ.
ಹ್ಞೂ, ಇವಾಗ ಇದು ತುಂಬಾ ಕವಿತಾ ಇದು
ಹ್ಞೂ three thousand eight ninety.
Eight ninety.
ಹ್ಞೂ ಸಾಫ್ಟ್. ಎಷ್ಟಿದು?
ಇದು ಒಂದೂವರೆ.
ಓಪನ್ ಮಾಡಿ ಸರ್ ಅದಾದ್ರು.
ಪಲ್ಲು, ಬ್ಲೌಸು
ಇದು ಕೊಡಿಸಿ ನಿಮ್ಮ ಅಮ್ಮಂಗೆ,
ಅದಕ್ಕೆ ನೋಡಿದೆ.
ಬ್ಲೌಸ್ ಲೈನ್ ಬರುತ್ತೆ.
ಚೆನ್ನಾಗಿ ಚೈತ್ರ.
ಬಾಡಿ ಫುಲ್ ನಿಮಗಿದೆ.
ಓಕೆ, ಸ್ಯಾರಿ ಎಲ್ಲ ಇದು ಒಂದೇ ಕಲರಾ ಸರ್ ಇದು?
ಒಂದೇ ಕಲರ್. ಇದರಲ್ಲಿ ಒಂದೇ ಕಲರ್, ಪಿಂಕೇ ಜಾಸ್ತಿ ಓಡೋದು.
ಓಕೆ
ಅದರಲ್ಲಿ ನಿಮಗೆ ಒನ್ ತೌಸಂಡ್ ತ್ರೀ ಹಂಡ್ರೆಡ್ ಹೇಳಿದ್ನಲ್ಲ, ಅದರಲ್ಲಿ ತ್ರೀ ಫೋರ್ ಕಲರ್ಸ್ ಇದೆ.
ಓಕೆ, ಅದನ್ನು ಒಂದ್ಸಲ ತೋರಿಸ್ಬಿಡಿ ಸರ್.
ಗ್ರೇ ಇದೆ. ಹಾಂ,
ಅಲ್ಲಿ ಸ್ಟಾರ್ಟಿಂಗ್ ಬಂದ ತಕ್ಷಣ ತೋರಿಸಿದ್ರಲ್ಲ ಬ್ಲೂ ಕಲರ್, ಅವರು ತಂಗಿ.
ಹೌದಾ ಸರ್? ಇದು ಸೈಡಿಗೆ ಇಲ್ಲೇ ಇರಲಿ, ಬಟ್ ಬೇರೆದೊಂದು ತೋರಿಸಿ.
ಹ್ಞೂ
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಕಲರ್ಸ್ ಬರುತ್ತೆ ನಿಮಗೆ.
ಅದೇ ಅದು ಫೀಲೇ ಒಂಥರ ಇದೆ.
ಅದು
ಹ್ಮ್ ಅದ್ರ ಫುಲ್
ಇದು ಸಾಫ್ಟ್, ಇದು ಇದು
ತುಂಬ ಸಾಫ್ಟ್ ಇದೆ.
ಹಾ
ಹಾಂ, ಸಾಫ್ಟ್.
ಸ್ವಲ್ಪ ಸೆಮಿ ಸಿಲ್ಕ್ ನಿಮಗೆ.
ಇದೆಷ್ಟು?
ಈ thousand three hundred two ninety.
Thousand two ninety.
ಸರಿ.
ಇದು ಜಾರುತ್ತೆ ಅನ್ಕೊಂತೀನಿ ತುಂಬಾ ಸರಿ ಅಲ್ಲ.
ನಮ್ಗೆ ನಮ್ಮಪ್ಪ ಮನೇಲಿ ಐತಲ್ಲ.
ಇದೊಂಥರ ಇದು ಟಿಶ್ಯೂ.
ಇದರಲ್ಲಿ ನಿಮಗೆ pink, red, grey, purple three colour.
ನಿಮ್ಮ ಅಮ್ಮಂಗೆ ಅದೇ ತಾತ ಅದೇ ಸರಿ. ಹ್ಞೂ ಮಲಗಿಸ್ತಾ ಇದ್ದಾರೇನೋ.
ಎಲ್ಲೋದ್ರು ಇವರು?
Sapphire ಎಲ್ಲ ಖಾಲಿ, ಸಫೈರು ಇಲ್ಲ, ವೈನು ಇಲ್ಲ.
ಅದು ತುಂಬಾ ಚೆನ್ನಾಗಿದೆ.
ಕಾಂಬಿನೇಷನ್ ಸಖತ್ತಾಗಿದೆ.
ಇಲ್ಲ
ಮೆಹಂದಿ ಗ್ರೀನ್
ಈ ಥರ ಬೇಕು
ಸರ್ ಕೊಡಿ. ಕೇಳ, ಸಣ್ಣ ಮಾವಿನಕಾಯಿ ಬಾರ್ಡ್ರ್ ಬೇಕಂತೆ.
ಅಲ್ಲ, ಅವಾಗೆಲ್ಲ ಹೋಗಿದ್ದು ಓಲ್ಡ್ is gold ಅಂತಾರಲ್ಲ ಹಂಗೆ ಈಗ ಹೋಗಿದ್ದೆಲ್ಲ ಮತ್ತೆ ರಿಪೀಟ್ ಬರ್ತಾ ಇದೆ.
ಹಾ, ಮತ್ತೆ ರಿಪೀಟ್ ಬರ್ತಾ ಇದೆ.
ಇದೆ ಇದೆ ಸಣ್ಣ ಮಾವಿನಕಾಯಿ ಇದೆ.
ಇದೆಲ್ಲ ಸರ್
ಇದೆಲ್ಲ ನಿಮಗೆ ಸೆವೆನ್ ಡಬಲ್ ನೈನ್.
ಆಗುತ್ತೆ.
ನೋಡಿದೆ ಅಂದ ಬಂದ ತಕ್ಷಣ ನೋಡಿದೆ ನಾನು.
ಇದು ಒಂಥರ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತಲ್ಲ ಇದು.
ಹ್ಞೂ
ಸಿ, ವಾವ್, ಎಲ್ಲ ಚೆನ್ನಾಗಿರುತ್ತೆ.
ನೋಡಿ ಕಲರ್ಸ್, ಕಲರ್ಸ್ ನೋಡಿ. ಅದರ ಸ್ಟ್ರೈಪ್ಸ್ ಇಲ್ಲ ನನ್ನ ಹತ್ರ.
ನನ್ನ ಹತ್ರನೂ ಈ ತರ ಇಲ್ಲ.
ನನ್ನ ಹತ್ರನೂ ಇಲ್ಲ. ನೀವು ಇನ್ನೊಂದು ಅವಾಗಲೇ ನೋಡಿದ್ರಲ್ಲ, ಬರೀ ಏಯ್ಟಿ ಅಂತ, ಅದೇ ಒನ್ ಫೈವ್ ಅಂದ್ರಲ್ಲ ಅವರು.
ನೋಡಿ
ಇಲ್ಲಿ ನೋಡಿ ಕವಿತಾ ಸರ್, ಇದ್ರಲ್ಲಿ ಕಲರ್ಸ್
ಕಲರ್ಸ್ ನೋಡಿ.
ನಾಲ್ಕು ಕಲರ್ ಇದೆ ಅಷ್ಟೇ.
ಬಂದ ತಕ್ಷಣ ನೋಡಿದ್ರೆ ತುಂಬ ಕಲರ್ ಹೆವಿ ಅನ್ಸುತ್ತೆ.
ಇದು ಒಂದು ಕಲರ್.
ಅದೇ ಕನಕಾಂಬರ ಇದು ಓಕೆ, ರೇರ್ ಕಲರ್ ಇದು ಕಾಂಬಿನೇಷನ್ ಚೆನ್ನಾಗಿದೆ ಕವಿತಾ.
ಹ್ಞೂ ಹ್ಞೂ
ಇದು ಇದು ಕಾಂಬಿನೇಷನ್ ಚೆನ್ನಾಗಿದೆ. ಹೋಗಲ್ಲ.
ಈ ಥರನಾ?
ಹಾ.
Cotton sari seven double nine.
Okay.
ಹ್ಞೂ
ನಿಮ್ಮ ಹತ್ರ ಬೇರೆ ಥರ ಇದೆ.
ಹ್ಮ್
ಇದು ಪರವಾಗಿಲ್ಲ.
ಹ್ಮ್ ಅದು ಪರವಾಗಿಲ್ಲ.
ಹ್ಞೂ
ಇದಕ್ಕೆ ಹೋಗಿದ್ರೆ ನಾನು ಈ ಸಾರಿ ಇದಕ್ಕೆ ಹೋಗ್ತಿದ್ದೆ.
ಸಿಕ್ಸ್ ಡಬಲ್
ಈ ಫೋನ್ ನೋಡಿ, ನೀವು ಫೋನ್ ನೋಡಿ ಕಲರ್.
ಆ ಕಲರ್ ಹೌದು, ಚೆನ್ನಾಗಿದೆ. ಅದು ಬಾಯಲ್ಲಿ ಹೇಳೋದಕ್ಕಿಂತ ತೆಗೆದು ತೋರ್ಸಿದ್ರೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಚೆನ್ನಾಗಿದೆ ಇದು ಚೈತ್ರ.
ಇಲ್ಲ, ಈ ಥರ
ಹಾ
ಇಲ್ಲಿ ನೋಡಿ ಅಲ್ಲ, ಇಲ್ಲಿ ನೋಡಿ.
ತಗೋತೀರಾ?
ಹೌದು, ತುಂಬಾ ಸಖತ್ತಾಗಿ ಬರ್ತಿದೆ ಅದು.
ಹ್ಞೂ
ಹ್ಮ್ ಆ ತುಂಬಾ ದಿವಸದಿಂದ ಅವರು ಮೈಸೂರಿಗೆ
ಹ್ಞೂ
ಸಿಕ್ಸ್ ಡಬಲ್ ನೈನ್.
ಹೋಗೋಣ ಒಂದ್ ಸೀರೆಗೆ.
ಸಿಕ್ಸ್ ಡಬಲ್ ನೈನ್.
ಇದು ಚೆನ್ನಾಗಿದೆ. ಹೆಂಗ್ ಬರುತ್ತೆ ಇದು?
ಹ್ಞೂ ನೋಡಿ ರಾಯಲ್ ಬ್ಲೂ ಥರ
ಹ್ಮ್ ಚೆನ್ನಾಗಿದೆ.
ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ನಾನು ಪದೇ ಪದೇ ತೋರಿಸ್ತಾನೆ ಇದ್ದೀನಿ ನಿಮಗೆ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ನಿಮ್ಗೆ ಯಾವ ಥರ ಯಾವ ಟೈಪ್ ಬೇಕು ನಿಮಗೆ ಸ್ಯಾರೀಸ್ ಹೇಳಿದ್ರೆ ಅವ್ರು ತಗೊಳ್ತಾರೆ. ಈವನ್ ಫೋಟೋ ತೊಗೊಂಬಂದರೆ ಈ ಥರ ಫೋಟೋದಿದೆ ಅಂತ ಹೇಳಿದ್ರೆ ಅವರು ತೆಗೆದು ತೋರಿಸ್ತಾರೆ. ಆ್ಯಂಡ್ ನೋಡಿ ಇದೆಲ್ಲ ಕಾಟನ್ ಸ್ಯಾರೀಸು, ತುಂಬಾ ಚೆನ್ನಾಗಿತ್ತು ಕಾಟನ್ ಸ್ಯಾರೀಸು. ಬಟ್ ಅದನ್ನು ವೇರ್ ಮಾಡೋಕ್ಕೆ ನೀಟಾಗಿ ಬರಬೇಕು, ನನಗೆ ಇನ್ನೂ ಕ್ಲೀನಾಗಿ ವೇರ್ ಮಾಡೋಕ್ಕೆ ಬರಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಕಲ್ತ ಮೇಲೆ ತೊಗೋತೀನಿ ಕಾಟನ್ ಸ್ಯಾರಿ. ನೀವು ಉಟ್ಕೋತೀರಲ್ಲ, ಅದು ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ ಕವಿತಾ ಅಲ್ಲಿರೋದೆಲ್ಲ ನಾನು ನೋಡಿದೆ.
ಹ್ಞೂ ಕಾಟನ್ ಸ್ಯಾರೀಸ್
ಹಾ ಬನ್ನಿ ಆಯ್ತು, ನೆಕ್ಸ್ಟ್ ಬರೋಣ.
ಮೇಲೆ ಇಟ್ಬಿಡಿ. ಮಲ್ಕೊಬಿಟ್ನೆ ನಾನು.
ನಂಗೆ ಹೊಟ್ಟೆ ಹಸಿವು ಆಗ್ತಿದೆ, ಬನ್ನಿ.
ಇಲ್ಲಿದೆ ನೋಡಿ ಡಬಲ್ ತ್ರಿಬಲ್ ಕಲರ್. ಇಲ್ಲಿ
ಹಾ ಸರ್ ತ್ರೀ ಕಲರ್ಸ್ ಇದೆ.
ಏನು ಸೀರೆ ಇದು?
ಅದು ಮುಸ್ಲಿಂ ಜಾರ್ಜೆಟ್ ಏನಂತಾರೆ ಅದಕ್ಕೆ.
ಇದೊಂದು ಇದೊಂದು ಓಪನ್ ಮಾಡಿ ಎತ್ಕೊ.
ಸಾವಿರದ ಇನ್ನೂರು ರೂಪಾಯಿ.
ಹೌದಾ, ನೋಡಿ ಅದನ್ನ.
ತುಂಬ ಸ್ಮೂತ್ ಆಗಿದೆ.
ಹ್ಞೂ ಹ್ಞೂ
ಚೆನ್ನಾಗಿದೆ, ಸರ್ಗು ಚೆನ್ನಾಗಿದೆ ಕವಿತಾ.
ನಮ್ಮ ಹತ್ರ ತಗೊಂಡು ಸೇಲ್ ಮಾಡೋದು ಜಾಸ್ತಿ ಇದ್ದಾರೆ.
ಇದು cotton sari, cotton silk material ಥರ ಚೆನ್ನಾಗಿತ್ತು. ಸೊ ರೂಪ್ ಅವರು ಓಪನ್ ಮಾಡಿ ನೋಡೋಣ ಅಂತ ಹೇಳಿದ್ರು, ಓಪನ್ ಮಾಡಿಸಿದ್ದಾರೆ. ಆ್ಯಕ್ಚುಲಿ ಚೆನ್ನಾಗಿತ್ತು ಅದು ಕಾಂಬಿನೇಷನ್ ಇದೆಯಲ್ಲ, blue and wine, like wine, ತುಂಬ ಚೆನ್ನಾಗಿತ್ತು ಕಲರು. ಆ್ಯಂಡ್ ಅವರು ವೇರ್ ಮಾಡಿ ಅಭ್ಯಾಸ ಇದೆ ಅನಿಸುತ್ತೆ, ಸೊ ತೊಗೋತೀನಿ ಅಂತ ಇದ್ದರು, ಅದಕ್ಕೆ ಓಪನ್ ಮಾಡಿಸಿದ್ದಾರೆ. ಚೆನ್ನಾಗಿದೆ ಸ್ಯಾರಿ ಅದು. ಆ್ಯಂಡ್ ನೆಕ್ಸ್ಟ್ ನಾನು ನಿಮಗೆ ಬರೀ ಅಷ್ಟೇ, ನಾನು ಅಲ್ಲಿ ಇದ್ದಿದ್ದ ಪ್ಲೇಸಲ್ಲಿ ಮಾತ್ರ ನಿಮಗೆ ಸ್ಯಾರೀಸ್ ತೋರಿಸ್ತಾ ಇದ್ದೆ, ಇಷ್ಟಿದೆ, ಹ್ಯೂಜ್ ವೆರೈಟೀಸ್ ಇದೆ ಅಂತ. ಬಟ್ ನಾನು ಎದ್ದು ಬಂದು ಇಲ್ಲಿ ನೋಡಿದ್ರೆ ಇಲ್ಲೂ ಅಷ್ಟೇ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಕಾಂಬಿನೇಷನ್ಸ್ ಇದೆಯಲ್ಲ, ಕಲರ್ ಕಾಂಬಿನೇಷನ್ಸು ಡಿಫ್ ಡಿಫ್ರೆಂಟ್ ಆಗಿದೆ. ಇದೆಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರೀಸ್, ಇದೆಲ್ಲ ನೋಡಿ, ಇದಿಷ್ಟೂ ಸಾಫ್ಟ್ ಸಿಲ್ಕ್ ಸ್ಯಾರೀಸು.
ಆ್ಯಂಡ್ ಇನ್ನೂ ಫುಲ್ ಇದು ಮನೆ ತುಂಬ ದೊಡ್ಡದಾಗಿದೆ ಮನೆ ನೋಡಿ. ಇಲ್ಲೆಲ್ಲ ಎಷ್ಟು ರಾಶಿ ರಾಶಿ ಸ್ಯಾರೀಸ್ ಇಟ್ಟಿದ್ದಾರೆ. ನಿಮ್ಗೆ ಯಾವ ಥರ ಬೇಕು ಹೋಗಿ ತೊಗೊಳ್ಳಿ. ಆ್ಯಂಡ್ ನೆಕ್ಸ್ಟು ನಿಮಗೆ ಸೇಲ್ ಮಾಡಬೇಕು, ಈಗ ಮನೇಲಿ ಯಾರಾದರೂ ಮನೆಯಿಂದ ಸೇಲ್ ಮಾಡಬೇಕು ಅಂತಿರ್ತಾರಲ್ಲ, ಅವ್ರು ಹೋಗಿ ಹೋಲ್ಸೇಲಾಗಿ ಹೋಗಿ ಪರ್ಚೇಸ್ ಮಾಡಿ, ಚೆನ್ನಾಗಿದೆ. ನಿಮಗೆ ಏನಪ್ಪ ಡಿಸೈನ್ಸು ಕಲೆಕ್ಷನ್ಸು ತುಂಬ ಇದೆ, ತೊಗೊಂಡು ಮನೇಲಿ ಸೇಲ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ಈ ಥರ ಮದುವೆ, ಗೃಹ ಪ್ರವೇಶ, ಈ ಥರ ಫಂಕ್ಷನ್ಸ್ ಇದ್ದರೆ ಆ್ಯಂಡ್ ಗಿಫ್ಟಿಗೆ ಏನಾದರೂ ಪರ್ಪಸ್ ಕೊಡಬೇಕು ಅಂತ ಇದ್ದರೆ ಇಲ್ಲಿ ಬಂದು ಪರ್ಚೇಸ್ ಮಾಡಿ, ನಿಮಗೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ರೈಸಸ್ಸು ಅಷ್ಟೇ ತುಂಬ ವರ್ತ್ ಅಂತ ಅನಿಸ್ತು ನಿಮಗೆ ಪ್ರೈಸಸ್ಸು. ಬಂದು ನೀವು ಅವ್ರ ಹತ್ರ ಮಾತಾಡಿ, ಹೋಲ್ಸೇಲ್ ಅವ್ರಿಗೆ ಬೇರೆ ಪ್ರೈಸ್ ಇರುತ್ತೆ ಅನಿಸುತ್ತೆ. ಒಂದು ಸಲ ಮಾತಾಡಿ ಅವ್ರ ಹತ್ರ, ಮಾತಾಡಿದ್ರೆ ಅವರು ಒಂದಷ್ಟು ಡಿಸ್ಕೌಂಟ್ ಮಾಡಿ ಕೊಡ್ಬೋದು. ಸುಮ್ಮನೆ ನಾನು ಹೇಳೋದಕ್ಕಿಂತ ನೀವು ಡೈರೆಕ್ಟಾಗಿ ಬಂದು ಓನರ್ ಹತ್ರ ಮಾತಾಡಿದ್ರೆ ಅವರು ಡಿಸ್ಕೌಂಟ್ ಕೊಡ್ತಾರೆ. ಬಟ್ ನಮಗಂತೂ ತುಂಬಾ ಇಷ್ಟ ಆಯಿತು ಕಲೆಕ್ಷನ್ಸ್ ಎಲ್ಲ.
Three seven nine seven.
Three seven nine seven
ಇದು one four double nine.
Okay.
Two fifty ಇದು ಎರಡು, ಏಯ್ಟ್ ಡಬಲ್ ನೈನ್ದು ಎರಡು, ಏಯ್ಟ್ ಡಬಲ್ ನೈನ್ದು ಎರಡು.
eight double nine pink ಅಂತ ನೋಡಿ.
ತ್ರೀ ಇದು ಹೆಂಗಾಗಿದೆ?
ತೊಗೊಳ್ಳಿ.
ತ್ರೀ ಸೆವೆನ್ ನೈನ್ ಸೆವೆನ್ ಅನ್ಸುತ್ತೆ.
ಅದು ದಾರ ಇರುತ್ತೆ, ಅದು ಓಪನ್ ಮಾಡಿ.
ಇರೋದು ಖಾಲಿ ಆಗಿದೆ.
ದಾರ ದಾರ ಇದೆ, ದಾರ ಕಟ್ಕೊಂಡು ಕವರ್ ಕೊಡು,
ಖಾಲಿ ಆಯ್ತಾ? ಕಳಿಸ್ಬೇಕಾ? ಕಳಿಸ ಫೈವ್ ಹಂಡ್ರೆಡ್ ನನ್ನ
ಇದೆ.
ಕವರ್ ಕೊಡು,
ಅಕೌಂಟಲ್ಲಿ ಐತೆ.
ಕವರ್ ಕೊಡು.
ಇದು ನೆಕ್ಸ್ಟು
ಇದು ನೆಕ್ಸ್ಟಾ? ಅದು ಒನ್ ಫೈವ್ ಡಬಲ್ ನೈನ್ ಆಗುತ್ತೆ, ಸಾವಿರದ ಆರುನೂರು. ಮೀನಾ ವರ್ಕ್ ಇದೆ ಅದು ಫುಲ್ಲು.
ಸರಿ, ಇಲ್ಲಿ ನೋಡಿ.
no cash.
ಇದ್ರಲ್ಲಿ ಹೆಂಗ್ ಕಾಣಿಸುತ್ತೆ ಅದು ಮುಖಕ್ಕೆ?
ಟೂ ಫಿಫ್ಟಿದು ಒಂದಾ? Okay, next.
Eight double nine two.
Two ಫಿಫ್ಟಿದಾ?
Photo ತೆಗೆದಿದ್ದೀರಿ, ನಾವೇ ತೆಗೆದ್ರೆ ಇನ್ಸ್ಟಾಗ್ರಾಮಲ್ಲಿ ಹಾಕೊಬೋದು.
ನಾನು
ನೀವೇ ತೆಗೆದ್ರೆ
ನಾವು ಯೂಟ್ಯೂಬಲ್ಲಿ ಹಾಕ್ತಾರ ಅವರು.
ಇದು ಯೂಟ್ಯೂಬ್
ಹೌದಾ? ಯೂಟ್ಯೂಬಿಗೆ ಹಾಕ್ತೀರಾ?
ಚೆನ್ನಾಯ್ತಮ್ಮ.
ಇಲ್ಲ.
ನಮ್ಮದಂತೂ ಫುಲ್ ಶಾಪಿಂಗ್ ಮುಗೀತು. ಆ್ಯಂಡ್ ಎಲ್ಲರೂ ಸಬ್ ಸಪ್ರೇಟ್ ಬಿಲ್ ಹಾಕ್ಸಿದ್ವಿ. ಯಾರ್ಯಾರ್ದು ಎಷ್ಟೆಷ್ಟು ಅಮೌಂಟ್ ಆಯಿತು ಆ್ಯಂಡ್ ಫುಲ್ ಟೋಟಲ್ ಅಮೌಂಟ್ ಎಷ್ಟಾಯಿತು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟು ಅಲ್ಲಿ ಇದಾರಲ್ಲ ಓನರ್, ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಆ್ಯಂಡ್ ತುಂಬ ಫ್ರೆಂಡ್ಲಿ. ನಿಮಗೆ ಯಾವುದೇ ಸ್ಯಾರಿ ತೋರಿಸಿ ಅಂದ್ರೂ ತೋರಿಸ್ತಾರೆ, ಇದಿಲ್ಲ ಅದಿಲ್ಲ ಅಂತ ಹೇಳಲ್ಲ ಅವರು. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಬನ್ನಿ.
ಶಾಪಿಂಗ್ ಭರ್ಜರಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹ್ಞೂ ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟು ವಿಡಿಯೋದಲ್ಲಿ ನೀವು ವೆಯ್ಟ್ ಮಾಡ್ತಾಯಿರಿ, ಯಾರ್ಯಾರು ಏನೇನು ಪರ್ಚೇಸ್ ಮಾಡಿದ್ವಿ, ಯಾವ್ಯಾವ ಸ್ಯಾರೀಸ್ ತೊಗೊಂಡ್ವಿ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. I think ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ.